ಎಲ್ಲರಿಗೂ ನಮಸ್ಕಾರಗಳು. ನಾನು ಪಾರ್ವತಿ ಎಸ್ ಕಂಬಳಿ ಅಂತ ಹುಬ್ಬಳ್ಳಿಯಿಂದ. ಕರುನಾಡ ಹಣತೆ ಬಳಗದವರು ಆಯೋಜಿಸಿರುವ ಕವಿ ನುಡಿ ಪ್ರೇರಣಾ ನುಡಿಗಳು ವಿಡಿಯೋ ವಾಚನ ಸ್ಪರ್ಧೆಯಲ್ಲಿ ನನ್ನದೊಂದು ಕವನ ವಾಚನ. ಕವನದ ಶೀರ್ಷಿಕೆ ಅರಿವಿನ ತೇರು. ಜಗದ ಸಂತೆಯಲ್ಲಿ ನೀ ಏಕಾಂಗಿಯಲ್ಲ, ಜಗದ ಸಂತೆಯಲ್ಲಿ ನೀ ಏಕಾಂಗಿಯಲ್ಲ, ನಿನ್ನ ಭಾವಗಳಿಗೆ ನೀನಾಗು ಆದರ್ಶ, ನಿನ್ನ ಭಾವಗಳಿಗೆ ನೀನಾಗು ಆದರ್ಶ. ಕಂಡ ಕನಸಿಗೆ ನೀನಾಗು ಪರಿಶ್ರಮದ ಸೇತುವೆ, ಕಂಡ ಕನಸಿಗೆ ನೀನಾಗು ಪರಿಶ್ರಮದ ಸೇತುವೆ. ಸಲೀಸಾಗಿ ಸಾಗುತ್ತಲಿರು ನಿನ್ನ ಗುರಿಯ ನಿರ್ಧರಿಸಿ, ಸಲೀಸಾಗಿ ಸಾಗುತ್ತಲಿರು ನಿನ್ನ ಗುರಿಯ ನಿರ್ಧರಿಸಿ. ಸಿಗುವುದು ಒಂದು ದಿನ ಪ್ರಯತ್ನಕ್ಕೆ ಪ್ರತಿಫಲ, ಸಿಗುವುದು ಒಂದು ದಿನ ಪ್ರಯತ್ನಕ್ಕೆ ಪ್ರತಿಫಲ. ಕಷ್ಟದ ಮಳೆಗೆ ಬೆದರದೆ ನೀ ಕಲ್ಲಾಗು ಅಡೆತಡೆಗೆ, ಕಷ್ಟದ ಮಳೆಗೆ ಬೆದರದೆ ನೀ ಕಲ್ಲಾಗು ಅಡೆತಡೆಗೆ. ಸಿದ್ಧಿಸುವುದು ನೀ ಪಟ್ಟ ನೋವು ನಿರಾಸೆಗೆ ಉತ್ತರ, ಸಿದ್ಧಿಸುವುದು ನೀ ಪಟ್ಟ ನೋವು ನಿರಾಸೆಗೆ ಉತ್ತರ. ಒಂದೊಂದು ಅವಮಾನಕ್ಕೆ ಸನ್ಮಾನ ಕಾದಿರುವುದು ತಾಳ್ಮೆ ಇರಲಿ, ಒಂದೊಂದು ಅವಮಾನಕ್ಕೆ ಸನ್ಮಾನ ಕಾದಿರುವುದು ತಾಳ್ಮೆ ಇರಲಿ. ಆತ್ಮಾಭಿಮಾನಕ್ಕೆ ಗೌರವ ಸಿಗುವುದು, ಪ್ರಾಮಾಣಿಕತೆಗೆ ಬೆಲೆ ಇರುವುದು. ಆತ್ಮಾಭಿಮಾನಕ್ಕೆ ಗೌರವ ಸಿಗುವುದು, ಪ್ರಾಮಾಣಿಕತೆಗೆ ಬೆಲೆ ಇರುವುದು. ಮೇಲಿರುವನೊಬ್ಬ ನಿನ್ನ ಕಾಯಲು, ಮೇಲಿರುವನೊಬ್ಬ ನಿನ್ನ ಕಾಯಲು, ಆತ್ಮಸಮ್ಮಾನದ ರೂವಾರಿ ನೀನಾಗು, ಆತ್ಮಸಮ್ಮಾನದ ರೂವಾರಿ ನೀನಾಗು. ಜೀವನವಿರುವುದು ವಿರಸ ತೊರೆದು ಸರಸದಲ್ಲಿ ಹರುಷ ಪಡಲು, ಜೀವನವಿರುವುದು ವಿರಸ ತೊರೆದು ಸರಸದಲ್ಲಿ ಹರುಷ ಪಡಲು. ಸಂಬಂಧದ ಅರ್ಥವ ತಿಳಿದು ಅನುಬಂಧದ ಪ್ರಣಯದಲ್ಲಿ ತೇಲುತ್ತಾ, ಸಂಬಂಧದ ಅರ್ಥವ ತಿಳಿದು ಅನುಬಂಧದಲ್ಲಿ ಪ್ರಯಾಣದಲ್ಲಿ ತೇಲುತ್ತಾ, ಸಿಹಿ ಕಹಿಗಳ ಮಿಶ್ರಣದಿ ಭಾವಗಳ ಜೊತೆ ಪಯಣಿಸು, ಸಿಹಿ ಕಹಿಗಳ ಮಿಶ್ರಣದಿ ಭಾವಗಳ ಜೊತೆ ಪಯಣಿಸು. ಭೂತಕಾಲದ ಚಿಂತಿಸದೆ, ಭೂತಕಾಲದ ಚಿಂತಿಸದೆ, ಭವಿಷ್ಯಕ್ಕೆ ಹೆದರದೆ, ಇಂದಿನ ಸುದಿನವ ಕಳೆದು ನಿಶ್ಚಿಂತೆಯಲ್ಲಿ ಸಹಜವಾಗಿರು, ಇಂದಿನ ಸುದಿನವ ಕಳೆದು ನಿಶ್ಚಿಂತೆಯಲ್ಲಿ ಸಹಜವಾಗಿರು. ಸ್ಥಿತಪ್ರಜ್ಞೆಯ ಆಲಾಪದಲ್ಲಿ ಜೀವರಸಾಯನದ ಸಂಗೀತದಲ್ಲಿ, ಸ್ಥಿತಪ್ರಜ್ಞೆಯ ಆಲಾಪದಲ್ಲಿ ಜೀವರಸಾಯನದ ಸಂಗೀತದಲ್ಲಿ, ಅರಿವಿನ ಬೆಳಕಿನ ಹಾದಿಯಲ್ಲಿ, ಅರಿವಿನ ಬೆಳಕಿನ ಹಾದಿಯಲ್ಲಿ ನಗು ನಗುತ್ತಾ ಬಾಳಬೇಕು, ನಗು ನಗುತ್ತಾ ಬಾಳಬೇಕು. ಧನ್ಯವಾದಗಳು.